ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಗೋನಿಪಲ್ಲಿ ಗ್ರಾಮದಿಂದ ಬೆಳಗಾವಿ ಅಧಿವೇಶನ ನಡೆಯುವ ಸ್ಥಳಕ್ಕೆ ಸುಮಾರು ಆರುನೂರು ಕಿಲೋಮೀಟರ್ ದೂರದಲ್ಲಿ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಅಮ್ಜದ್ ಖಾನ್ ಎಂಬುವರು ತಮ್ಮ ಗ್ರಾಮಕ್ಕೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿಕೊಡಿ ಎಂದು ಕರ್ನಾಟಕ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಹಾಗೂ ಪೌರಾಡಳಿತ ಸಚಿವರಾದ ರೆಹಮಾನ್ ಖಾನ್ ರವರಿಗೆ ಮನವಿ ಸಲ್ಲಿಸಲು ಹೊರಟಿರುವ ಈ ಸಂದರ್ಭದಲ್ಲಿ ಹರಿಹರ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ನಮ್ಮ ವಾಹಿನಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ನಡ್ಕಂತ ಹೋಗಿ ಬೆಲ್ಗಾಮಲ್ಲಿ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಪೌರಾಡಳಿತ ಸಚಿವರು ಪೌರಾಡಳಿತ ಸಚಿವರಿಗೆ ಮನವಿ ಸಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇಂಥ ಇವತ್ತಿನ ಇಂಥ ಮುಂದುವರೆದ ದಿನಗಳಲ್ಲಿ ಇಂಥ ಟೆಕ್ನಾಲಜಿ ಮುಂದುವರೆದಿದೆ, ಪ್ರತಿಯೊಂದು ಇವತ್ತು ಮುಂದೆ.
ನಮಸ್ಕಾರ, ನನ್ನ ಹೆಸರು ಅಮ್ಜದ್ ಖಾನ್ ಅಂತ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಕ್ಷೇತ್ರ ಕೌಲ್ಪಲ್ಲಿ ಗ್ರಾಮ ಪಂಚಾಯತಿಯ ಗ್ರಾಮಸ್ಥನಾಗಿದ್ದೇನೆ ನಾನು. ಕೌಲ್ಪಲ್ಲಿ ಗ್ರಾಮ ಪಂಚಾಯತಿ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಗ್ರಾಮ ಪಂಚಾಯತಿ ಆಗಿದೆ. ಇದು ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿದೆ. ಇದು ಇಪ್ಪತ್ಮೂರು ಸದಸ್ಯರನ್ನು ಹೊಂದಿದ್ದು, ಮುಂದಿನ ಬರುವ ಚುನಾವಣೆಗೆ ಇಪ್ಪತ್ತೈದು ಸದ- ಸದಸ್ಯರನ್ನು ಮಾಡುವ ಒಂದು ಸರ್ಕಾರ ಒಂದು ಸೂಚನೆ ಸಹ ಒಂದು ಕೊಟ್ಟಿದೆ. ಇದನ್ನು ಮೂಲಭೂತ ಸೌಕರ್ಯಗಳಿಂದ ಬಹಳಷ್ಟು ನಮ್ಮ ಗ್ರಾಮ ಪಂಚಾಯತಿ ಒಂದು ನಮ್ಮ ಗ್ರಾಮ ಪಂಚಾಯತಿ ಗ್ರಾಮಸ್ಥರು ಬಹಳ ವಂಚಿತರಾಗಿದ್ದಾರೆ. ಕಸ ವಿಲೇವಾರಿ ಆಗಿರಬಹುದು, ಚರಂಡಿಯ ಸ್ವಚ್ಛತೆ ಆಗಿರ್ಬೋದು, ನೀರಿನ ಸರಬರಾಜು ಆಗಿರ್ಬೋದು, ಬೀದಿ ದೀಪಗಳನ್ನು ಒಂದು ಅದರ ದು- ದುರ್ವ್ಯವಸ್ಥೆ ಆಗಿರಬಹುದು, ಬೀದಿ ನಾಯಿಗಳ ಕಾಟ ಬಹಳಷ್ಟು ಜಾಸ್ತಿ ಇದೆ. ಹಾಗೂ ಬೀದಿಯ ರಸ್ತೆಗಳಲ್ಲೂ ಸಹ ಬಹಳ ಒಂದು ದುರಸ್ತಿಯನ್ನು ನಾವು ನಮ್ಮ ಪಟ್ಟಣದ ಪಂಚಾಯತ್, ನಮ್ಮ ಗೌನಿಪಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ತಳಮಟ್ಟದಿಂದ ನಾವು ಕಾಣ್ತಾ ಇದ್ದೇವೆ. ನಾವು ಇದಕ್ಕೆಲ್ಲ ಇತಿ ಹಾಡಬೇಕು. ನಮ್ಮ ಗೌನಿಪಲ್ಲಿ ಗ್ರಾಮ ಪಂಚಾಯತಿಯ ಗ್ರಾಮಸ್ಥರಿಗೆ ಎಲ್ಲರಿಗೂ ಹಕ್ಕೊತ್ತಾಯವನ್ನು ಮಾಡಲು ನಾವು ಬೆಳಗಾವಿಗೆ ನಾವು ಗೌನಿಪಲ್ಲಿ ಗ್ರಾಮ ಪಂಚಾಯತಿಯಿಂದ ಸುಮಾರು ಎರಡು ಬಾರಿ ಪಾದಯಾತ್ರೆಯನ್ನು ಮಾಡಿ ಅಬ್ದುಲ್ ರಹಮಾನ್ ಸಾಹೇಬರಿಗೆ ನಮ್ಮ ಗ್ರಾಮಸ್ಥರ ಹಾಗೂ ಶಾಸಕರ ಮುಖಾಂತರ ನಾವು ಎರಡು ಬಾರಿ ಮನವಿ ಮನವಿಯನ್ನು ಸಹ ಸಲ್ಲಿಸಿದ್ದೇವೆ. ಅದು ಆದರೆ ಸರ್ಕಾರ ಗಡಿ ಭಾಗದಲ್ಲಿರ್ತಕ್ಕಂಥ ಪಂಚಾಯತಿಯನ್ನು ನೀವು ಸ್ವಲ್ಪ ಅವರು ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಅದಕ್ಕೆ ನಾವು ಒತ್ತಡದ ಮೇಲೆ ಒತ್ತಡ ಹಾಕಲು ಸತತವಾಗಿ ನಾವು ಮೂರನೇ ಬಾರಿ ಸಹ ಪಾದಯಾತ್ರೆಯನ್ನು ಮಾಡಿ ಕೌಲ್ಪಲ್ಲಿಯಿಂದ ಬೆಳಗಾವಿಗೆ ನಾವು ಸರ್ಕಾರ ನಮ್ಮ ಗ್ರಾಮಸ್ಥರ ಎಲ್ಲರ ಸಹಕಾರ ಬೆಂಬಲದಿಂದ ನಾವು ಹೊರಟಿದ್ದೇವೆ. ಸುಮಾರು ಅಧಿವೇಶನ ಎಂಟನೇ ತಾರೀಕು ಡಿಸೆಂಬರ್ ಅಲ್ಲಿ ಪ್ರಾರಂಭ ಆಗ್ತದೆ. ನಾವು ಆ ದಿನದ ದಿನಕ್ಕೆ ನಾವು ತಲುಪಿ ಹಾಗೂ ನಮ್ಮ ಶಾಸಕರ ಸಮ್ಮುಖದಲ್ಲಿ, ಗ್ರಾಮಸ್ಥರ ಸಮ್ಮುಖದಲ್ಲಿ ರೆಹಮಾನ್ ಖಾನ್ ಸಾಹೇಬರಿಗೆ ನಾವು ಮತ್ತೊಮ್ಮೆ ಮನವಿ ಪತ್ರವನ್ನು ಸಲ್ಲಿಸಲು ನಾವು ಹೊರಟಿದ್ದೇವೆ. ಈ ಪಾದಯಾತ್ರೆ ಹತ್ತು ದಿನಕ್ಕೆ ಇಲ್ಲಿ ಮುಕ್ತಾಯ ಆಗಿದೆ. ಇಪ್ಪತ್ತನೇ ತಾರೀಕು ನವೆಂಬರ್ ತಿಂಗಳಲ್ಲಿ ನಾವು ನಮ್ಮ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೆವು. ನಾವು ಇಲ್ಲಿ ಹರಿಹರಕ್ಕೆ ಬಂದು ದಿನ ಇಪ್ಪ ಹತ್ತು ದಿವಸಕ್ಕೆ ನಾವು ಇಲ್ಲಿ ಬಂದು ನಾವು ತಲುಪಿದ್ದೇವೆ. ನಾವು ಇಲ್ಲಿ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಗ್ರಾಮಸ್ಥರ ಎಲ್ಲರ ಪರವಾಗಿ ಈ ಬಾರಿಯಾದರೂ ನಮ್ಮ ಬಗ್ಗೆ ಕರುಣೆ ದಯೆಯನ್ನು ತೋರಿಸಿ ನಮ್ಮ ಪಂಚಾಯತಿಯನ್ನು ಮೇಲ್ದರ್ಜೆ ಏರಿಸಬೇಕು, ನಮ್ಮ ಪಂಚಾಯತಿಯನ್ನು ಪಟ್ಟಣ ಪಂಚಾಯತಿ ಮಾಡಬೇಕಂತ ಗ್ರಾಮಸ್ಥರ ಎಲ್ಲರ ಪರವಾಗಿ ಸಹ ಸಿದ್ದರಾಮಯ್ಯ ಸಹ ಸರ್ಕಾರಕ್ಕೆ ನಾವು ಮನಮನೆಯಾಗಿ ಕೈ ಮುಗಿದು ನಾವು ಪ್ರಾರ್ಥನೆಯನ್ನು ಹಾಗೂ ಕಳಕಳಿ.